ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್, ಶುಭ ಸಂಜೆ. Welcome back to my channel Pushpamirror vlogs in Kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸ್ದಾಗೆಲ್ಲ ಯಾರು ಚ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. A L L all click ಮಾಡಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಫಸ್ಟು ನನ್ನ ಚಾನಲ್ ವೀಡಿಯೋಸ್ದು. ನನ್ನ ಚಾನಲಲ್ಲಿ travelling vlog, shopping vlog, daily routine, ಹಾಗೆ ಕೂಡ ಶ ಪ್ರತಿಯೊಂದು ನಿಮಗೆ ವೀಡಿಯೋ ಸಿಗುತ್ತೆ. ಟ್ರಾವೆಲಿಂಗ್ ಮಾಡುವಂಥದ್ದು ಪ್ರತಿಯೊಂದು ಸಿಗುತ್ತೆ, ರೆಸಿಪಿದು ಪ್ರತಿಯೊಂದು ವೀಡಿಯೋನು ಸಿಗುತ್ತೆ. ಆ್ಯಕ್ಚುಲಿ ಇವತ್ತು ನಾನು ನಿಮ್ಮ ಹತ್ರ ಒಂದು ಯೂಟ್ಯೂಬ್ದು ಸ್ವಲ್ಪ ಇಶ್ಯೂ ಆಗಿದೆ, ಅದರದ್ದು ಡೌಟ್ಸ್ ಕ್ಲಿಯರ್ ಕೇಳೋಣ ಅಂತ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನಂದು ಮಾನಿಟೈಸೇಷನ್ ಆಗಿ ಒಂದು ವರ್ಷದ ಮೇಲಾಯಿತು, ಟೆನ್ ಡಾಲರ್ಸ್ ಕೂಡ ಆಗಿದೆ. ಇತ್ತೀಚೆಗೆ ಈ ಇಯರ್ಸ್ ಜನ್ವರಿ ಫೆಬ್ರವರಿಯಿಂದ ಡಾಲರ್ಸ್ ಸಿಂಬಲ್ಲು ಮಿಸ್ ಆಗಿದೆ. ಮುಂಚೆ ಮಾನಿಟೈಸೇಷನ್ ಆದ ತಕ್ಷಣ ಅಪ್ಲೈ ಮಾಡಿದ್ದಕ್ಕೆ ಡಾಲರ್ ಸಿಂಬಲ್ ಬರ್ತಾಯಿತ್ತು, ವಿಡಿಯೋ ಪಕ್ಕದಲ್ಲಿ ಎಸ್ ಸಿಂಬಲ್, ಡಾಲರ್ ಸಿಂಬಲ್ಲು. ಆಮೇಲೆ ಜಾಯಿನ್ ಬಟನ್ನು ಕೂಡ ನಾನು ಇದು ಮಾಡಿದೆ, ಅಪ್ಡೇಟ್ ಮಾಡಿದೆ, ಅದು ಬರ್ತಾಯಿತ್ತು. ಆಲ್ಮೋಸ್ಟು ಈ ನಡುವೆ ಒಂದು ಜಾನ್ವರಿ ಫೆಬ್ರವರಿಯಿಂದ ಬರ್ತಾಯಿಲ್ಲ ಅನ್ಕೋತೀನಿ ಡಾಲರ್ದು ಮತ್ತು ಜಾಯಿನ್ ಬಟನ್ನು. ಮತ್ತು ನಾನು ಈಗ ರೀಸೆಂಟಾಗಿ ಈಗ ಒಂದು ವೀಕಿಂದ ಅಬ್ಸರ್ವ್ ಮಾಡಿದಾಗಿಂದ ಜಾಯಿನ್ ಬಟನ್ನು ಡಾಲರ್ ಬರ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾಕೆ ಈ ಥರ ಆಗಿರುತ್ತೆ, ಅಥವಾ ಮಾನಿಟೈಸೇಷನ್ ಎನೇಬಲ್ ಆಗಿದೆಯಾ, ಅಥವಾ ಶಾರ್ಟ್ ವೀಡಿಯೋಸಲ್ಲಿ ಏನಾರ ಕಾಪಿರೈಟ್ ಕ್ಲೈಮ್ ಅಂಥದ್ದು ಏನಾರ ಬಂದಿದೆಯಾ? ಆ ಥರ ಕಾಪಿರೈಟ್ ಕ್ಲೈಮ್ ಬಂದಿದ್ದರೂ ಕೂಡ ನಾನು ಆ ಮ್ಯೂಸಿಕ್ಕೆಲ್ಲ ಡಿಲೀಟ್ ಮಾಡಿದ್ದೀನಿ. ಇದ್ರ ಬಗ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಫುಲ್ಲು ನೋಡಿ, ಒಂದು ಸಜೆಷನ್ ಕೊಡಿ. ಹಾಗೆ ಕೂಡ ನಾನಿವಾಗ ಟೆನ್ ಡಾಲರ್ ಆಗಿದೆ, ಗು ಡಿಸೆಂಬರ್ ಜಾನ್ವರಿಗೆ ಆಯಿತು ಟೆನ್ ಡಾಲರು. ಗೂಗಲ್ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡ್ಬೋದಾ? ಅಪ್ಲೈ ಮಾಡಿದ್ರೆ ನಂದು ಜಿಮೇಲ್ ಎರಡು ಅಕೌಂಟ್ ಇದೆ, ಮತ್ತು ಅಪ್ಲೈ ಮಾಡಿದ್ರೂ ಕೂಡ ಅದು ಏನು ಬರ್ತಾಯಿದೆ, ಇದು fix Google sense change account ಅಂತ ಬರ್ತಾಯಿದೆ. ಇದ್ರ ಬಗ್ಗೆ ಏನಾರು ಗೊತ್ತಿದ್ದರೆ ನಿಮಗೆ ಕಮೆಂಟ್ ಮಾಡಿ. ಟೆನ್ ಡಾಲರ್ ಡಿಸೆಂಬರ್ ಜನವರಿಯಲ್ಲೇ ಆಗಿ ಓಲ್ಡ್ ಆಗಿದೆ ಅದು. ಈಗ ಯಾವುದೇ ಫಸ್ಟು ಫ್ರಮ್ ಫಸ್ಟ್ ವೀಡಿಯೋಯಿಂದನೂ ಯಾವುದ್ರಲ್ಲೂ ಡಾಲರ್ ಸಿಂಬಲ್ ತೋರಿಸ್ತಾ ಇಲ್ಲ. ಮತ್ತು ಜಾಯಿನ್ ಬಟನ್ನು ಕೂಡ ನಂದು ಚಾನಲ್ ಪಕ್ಕದಲ್ಲಿ Pushpa Mirror vlogs in Kannada ಅದ್ರ ಪಕ್ಕದಲ್ಲಿ ಜಾಯಿನ್ ಬಟನ್ ತೋರಿಸ್ತಾ ಇಲ್ಲ. ಯಾವುದೇ ರೀತಿ ಫಸ್ಟಿಂದ ಇದುವರೆಗೂ ಯಾವುದೇ ರೀತಿ ಇದು ಕೂಡ ಯಾವುದು dollarsymbol ಕೂಡ ಯಾವುದೇ ವೀಡಿಯೋಗೆ ತೋರಿಸ್ತಾ ಇಲ್ಲ. ಇದ್ರ ಬಗ್ಗೆ ಏನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ Pushpamirror vlogs in Kannada ಅಲ್ಲೇ ಅದರಲ್ಲಿ ನಿಮಗೆ ಮೆಸೇಜ್ ಮಾಡಿ ಇದ್ರ ಬಗ್ಗೆ ಏನಾರು ಗೊತ್ತಿದ್ದರೆ, ಇಲ್ಲಾಂದರೆ ಇದರಲ್ಲೇ ಕಮೆಂಟ್ ಮಾಡಿ ವೀಡಿಯೋ ಕೆಳಗಡೆ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಾದರೂ ಮೆಸೇಜ್ ಮಾಡಿ. ಗೊತ್ತಿದ್ದರೆ ಇದ್ರ ಬಗ್ಗೆ ಸಪೋರ್ಟ್ ಮಾಡಿ, ಎಲ್ಪ್ ಮಾಡಿ. Thank you so much ಪ್ರತಿಯೊಬ್ಬರಿಗೂ. ಲೈವಲ್ಲಿ ವೀಡಿಯೋದಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಾನು ಕೂಡ ಸಪೋರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ನಾನು ಕೂಡ ಖಂಡಿತ ಸಪೋರ್ಟ್ ಮಾಡ್ತೀನಿ. Thank you so much. Bye bye, take care, bye.